ತಾವೆಲ್ಲರೂ ಸಹಕರಿಸ್ತೀರಂತ ನಾನು ವಿನಂತಿ ಮಾಡ್ಕೊಳ್ತೇನೆ.
ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ನಮ್ಮ ಹಿರಿಯ ಮುಖಂಡರಿಗೆ ಹಾಗೂ ಇಲ್ಲಿ ಉಪಸ್ಥಿತರಿರುವ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಯಾರ್ದು ಹೆಸರು ತೆಗೆದುಕೊಳ್ಳುವುದಿಲ್ಲ, ಯಾಕಂತಂದ್ರೆ ಸಮಯ ಜಾಸ್ತಿ ಆಗಿದೆ, ಮಳೆ ಬರಂಗು ಕಾಣ್ತಾ ಇದೆ. ಅದಕ್ಕೆ ನಾನು ಬರೀ ಎರಡೇ ನಿಮಿಷದಲ್ಲಿ ಮಾತಾಡಿ ಹೋಗ್ತೀನಿ. ತಾವೆಲ್ಲರೂ ಇಷ್ಟು ಸಮಯ ಕೊಟ್ಟಿದ್ದೀರಿ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದೀರಿ, ತುಂಬಾ ಖುಷಿ ಆಯ್ತು. ಎಲ್ರಿಗೂ ನಾನು ನನ್ನ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಇವಾಗ ತಮ್ಮೆಲ್ಲರ ಆಶೀರ್ವಾದದಿಂದ ಜಿಲ್ಲೆಯ ಸಂಸದರಾದ ಭಗವಂತ್ ಖೂಬಾ ಸರ್ ಅವರು ಹತ್ತು ವರ್ಷ ಎಂ ಪಿ ಆಗಿದ್ದಾರೆ. ನಾವು ಎಲ್ಲಾ ಗ್ರಾಮ ಪಂಚಾಯತ್ಗಳಲ್ಲಿ ನಾವು ವಿಸಿಟ್ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರಿಗೆ ನಾವು ಇದೇ ಪ್ರಶ್ನೆ ಕೇಳ್ತಾ ಇದ್ದೀವಿ ಕಿ ಈ ಹತ್ತು ವರ್ಷದಲ್ಲಿ ಅವ್ರು ಎಷ್ಟ್ ಸಲ ನಿಮ್ಮ ಊರಿಗೆ ಬಂದಿದ್ದಾರೆ, ಎಷ್ಟು ಅನುದಾನ ತಂದು ಕೊಟ್ಟಿದ್ದಾರೆ ಅಂತ ಕೇಳ್ತಾ ಇದ್ದೀವಿ. ಪ್ರತಿಯೊಂದು ಪಂಚಾಯತ್ಗಳಲ್ಲಿ ಇದೇ ಹೇಳ್ತಾ ಇದ್ದಾರೆ ಕಿ ಅವ್ರು ಒಂದು ಸಲ ಬಂದಿಲ್ಲ, ಅನುದಾನ ತಂದು ಕೊಟ್ಟಿಲ್ಲ ಅಂತಾನೆ ಹೇಳ್ತಾ ಇದ್ದಾರೆ. ಅದಕ್ಕೆ ನಿಮ್ಮ ಆಶೀರ್ವಾದದಿಂದ ನೀವು ನನ್ಗೆ ಡೆಲ್ಲಿ ಕಳ್ಸ್ಕೊಟ್ರೆ ನೂರಕ್ ನೂರ್ ನಾನು ಕೂಡ ನಿಮ್ ಜೊತೆ ಇದ್ದು ಇಪ್ಪತ್ನಾಲ್ಕು ತಾಸು ಟೈಮ್ ಕೊಟ್ಟು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೆಲಸ ಮಾಡಿ ನಿಮ್ ಸೇವೆ ಮಾಡ್ತೀನಿ ಅಂತ ನಾನು ಹೇಳೋದಕ್ಕೆ ಬಯಸುತ್ತೇನೆ. ಅನುದಾನ ಜೊತೆ ಇವಾಗ ಖೂಬಾ ಸರ್ ಅವರು ಯಾವ ರೀತಿ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ ಜನರಿಗೆ, ಅದು ಮುಖ್ಯ. ಎಲ್ಲಕ್ಕಿಂತ ಮುಖ್ಯವಾದುದು ಇದೆ. ಅವ್ರೇನ್ ಮಾಡ್ತಾ ಇದಾರೆ, ಅವರ ತಾಲೂಕಿನ ಒಬ್ಬ ರೈತರು ಗೊಬ್ಬರಗೋಸ್ಕರ ಫೋನ್ ಹಚ್ಚಿದ್ರೆ ಅವರಿಗೆ ಉಲ್ಟಾ ಮಾತಾಡಿ ಅವರಿಗೆ ಸಸ್ಪೆಂಡ್ ಮಾಡಿಸ್ರು. ಭಾಲ್ಕಿ ತಾಲೂಕಿನ ಡೊಣ್ಗಾಪುರ ಗ್ರಾಮದಲ್ಲಿ ಒಬ್ಬ ರೈತರು ಕರೆಂಟ್ ಕೇಳಿದಾರೆ, ನಮ್ ಕಾರಿನ ಡಿಕ್ಕಿಯಲ್ಲಿ ಕರೆಂಟ್ ಇದೆ ನೋಡ್ರಿ, ತಗೊಂಡ್ ಹೋಗ್ರಿ ಅಂತ ಆ ರೀತಿ ಅವರಿಗೆ ಉತ್ತರ ಕೊಡ್ತಾ ಇದ್ದಾರೆ. ಅದಕ್ಕೆ ಯಾವ ರೀತಿ ರೆಸ್ಪಾನ್ಸ್ ಕೊಡ್ತಾ ಇದಾರೆ ಜನರಿಗೆ, ಜನ ನಾರಾಜ್ ಆಗಿದ್ದಾರೆ. ನೂರಕ್ ನೂರು ಈ ಸಲ ಜನ ವ್ಯಕ್ತಿನೂ ನೋಡಿ ಪಕ್ಷನೂ ನೋಡಿ ನಮ್ಗೆ ಆಶೀರ್ವಾದ ಮಾಡೋರಿದ್ದಾರೆ. ಎಲ್ಲಾ ಕಡೆ ವಾತಾವರಣ ಬಹಳ ಚೆನ್ನಾಗಾಗಿದೆ. ನಾನು ವಿರೋಧಿಗಳು ಹೇಳ್ತಾರೆ ಕಿ ನನ್ ವಯಸ್ಸು ಚಿಕ್ಕದು, ಅನುಭವ ಕಡಿಮೆ ಇದೆ ಅಂತ. ಆದ್ರೆ ನಂದು B B A L L B ಐದು ವರ್ಷದ ಕೋರ್ಸ್ ಆಗಿದೆ. ಸುಪ್ರೀಂ ಕೋರ್ಟ್ ಅಲ್ಲಿ ನಾನು ಕೆಲಸ ಮಾಡಿದ್ದೀನಿ, ಸುಪ್ರೀಂ ಕೋರ್ಟ್ ಜಡ್ಜ್ ಕೆಳಗಡೆ ಕೆಲಸ ಮಾಡಿದ್ದೀನಿ, ಅಡ್ವೊಕೇಟ್ ಕೆಳಗಡೆ ಕೆಲಸ ಮಾಡಿದ್ದೀನಿ. ಯಾರೇ ನಿಮ್ಗೂ ಕೇಳಿದ್ರು ಕಿ ಅವ್ರ ಅನುಭವ ಕಡಿಮೆ ಇದೆ ಅಂತಂದ್ರೆ ತಾವು ಅವರಿಗೆ ಓಪನ್ ಚಾಲೆಂಜ್ ಕೊಡ್ರಿ, ನಾವು ಒಂದು ಡಿಬೇಟ್ ಮಾಡೋಣ, ಯಾರ ಯಾರ ಹತ್ರ ಜಾಸ್ತಿ ಜ್ಞಾನ ಇದೆ, ರಾಜ್ಯದ ವಿಷಯ ಇರ್ಬೋದು, ರಾಷ್ಟ್ರೀಯ ವಿಷಯ ಇರ್ಬೋದು, ಅಂತಾರಾಷ್ಟ್ರೀಯ ವಿಷಯ ಇರ್ಬೋದು, ಯಾವುದೇ ವಿಷಯದಲ್ಲಿ ನಾನು ಸಿದ್ಧನಾಗಿದ್ದೇನೆ. ನಾನು ಓಪನ್ ಡಿಬೇಟ್ ಬರ್ತೀನಿ, ನೋಡೋಣ ಯಾರ ಹೆಚ್ಚಿಗೆ ಯಾರ ಹತ್ರ ಜಾಸ್ತಿ ಜ್ಞಾನ ಇದೆ, ಯಾರಿಗೆ ಹೆಚ್ಚಾಗಿ ಕೆಲಸ ಮಾಡೋಕೆ ಅವರಿಗೆ ತಾಕತ್ತಿದೆ ಅಂತ ಅನ್ನೋದು. ಅದ್ರ ಜೊತೆ ಇವಾಗ ನಮ್ಮ ಪಕ್ಷದ ವತಿಯಿಂದ ನಾವು ಗ್ಯಾರಂಟಿಗಳು ಕೊಟ್ಟಿದ್ದು ಕೂಡ ನಮ್ಮ ಎಲ್ಲಾ ತಾಯಂದ್ರಿಗೆ ಮುಟ್ಟಿದ್ದೇವೆ. ಎಲ್ಲಾ ನಮ್ಮ ತಾಯಂದ್ರು ಸಂತೋಷವಾಗಿದ್ದಾರೆ. ಈಗ ವಿರೋಧಿಗಳು ಏನ್ ಹೇಳ್ತಾರೆ ಕಿ ನೀವು ಫ್ರೀ ಕೊಡ್ತಾ ಇದೀರಿ, ಫ್ರೀ ಕೊಡ್ತಾ ಇದೀರಿ ಅಂತ. ಆದ್ರೆ ನಾವೆಲ್ಲ ವಿಚಾರ ಮಾಡ್ಬೇಕಾಗಿದೆ. ಅವರೆಲ್ಲ ಎ ಸಿ ರೂಮಲ್ಲಿ ಕೂತ್ಕೊಂಡು ಏನಂತಾರೆ, ನೀವು ಎರಡ್ ಸಾವಿರ ರೂಪಾಯಿ ತಿಂಗಳಿಗೆ ಕೊಡೋದು ಅದು ಫ್ರೀ ಕೊಡ್ತಾ ಇದ್ದೀರಾ, ಮಹಿಳೆಯರು ಕೆಲಸ ಮಾಡಲ್ಲ, ಯಾರು ಕೆಲಸ ಮಾಡಲ್ಲ, ಬಿಟ್ಟಿ ಭಾಗ್ಯ ಅಂತ ಹೇಳ್ತಾರೆ. ಅದಕ್ಕೆ ನಾವೆಲ್ಲರೂ ವಿಚಾರ ಮಾಡ್ಬೇಕಾಗಿದೆ. ಇವತ್ತಿನ ದಿವಸ ಹೊಲದಲ್ಲಿ ಒಬ್ಬ ಮಹಿಳೆ ಕೆಲಸ ಮಾಡ್ಬೇಕಂತಂದ್ರೆ ಎಷ್ಟು ಸಿಗತ್ತೆ ಅವರಿಗೆ? ಎರಡ್ ನೂರು ರೂಪಾಯಿ ಸಿಗತ್ತೆ. ಒಬ್ಬ ಪುರುಷರಿಗೆ ಎಷ್ಟು ಸಿಗತ್ತೆ? ಮುನ್ನೂರು ರೂಪಾಯಿ ಸಿಗತ್ತೆ. ತಿಂಗಳಲ್ಲಿ ಎಷ್ಟಾಯ್ತಪ್ಪ? ಒಂದ್ ತಿಂಗಳಲ್ಲಿ ಆರ್ ಸಾವಿರ ಆಯ್ತು, ಒಂಬತ್ ಸಾವಿರ ಆಯ್ತು. ಇದು ಸಾಕಾಯ್ತಾ ಜನರಿಗೆ? ಇಲ್ಲ, ಸಾಕಾಗಿಲ್ಲ. ಅದಕ್ಕೆ ನಮ್ ಸರ್ಕಾರ ವತಿಯಿಂದ ನಾವು ಏನೇನ್ ಗ್ಯಾರಂಟಿಗಳು ಕೊಡ್ತಾ ಇದೀವಿ, ನಾವು ಎರಡ್ ಸಾವಿರ ರೂಪಾಯಿ ಇರ್ಬೋದು, ಬಸ್ ಫ್ರೀ ಇರ್ಬೋದು, ಕರೆಂಟ್ ಫ್ರೀ ಇರ್ಬೋದು, ತಿಂಗಳಿಗೆ ಅವರಿಗೆ ನಾಲ್ಕೈದು ಸಾವಿರ ರೂಪಾಯಿ ಅವರಿಗೆ ಹೆಲ್ಪ್ ಆಗ್ತದೆ, ಸಹಾಯ ಆಗ್ತದೆ. ಇದೇ ಅವರಿಗೆ ಎಲ್ಲಕ್ಕಿಂತ ದೊಡ್ಡ ಸೇವೆ. ಅವರಿಗೆ ಅವ್ರ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಇಂಪ್ರೂವ್ ಆಗ್ತದೆ. ಅವರು ಮೊನ್ನೆ ಟಿವಿಯಲ್ಲಿ ಒಂದು ನ್ಯೂಸ್ ಚಾನೆಲ್ ಅಲ್ಲಿ second P U C topper ಹೇಳಿದ್ರು ಕಿ ನನ್ಗೆ ಗೃಹಲಕ್ಷ್ಮಿ ನನ್ಗೆ ಯೋಜನೆದಿಂದಾನೇ ನಂಗೆ ಓದಕ್ಕೆ ನಂಗಾಯ್ತು, ನನ್ಗೆ ಸರಳ ಆಯ್ತು, ಇಲ್ಲಾಂದ್ರೆ ನಾವು ತುಂಬಾ ಕಷ್ಟದಲ್ಲಿದ್ದೀವಿ ಅಂತ ಹೇಳಿದ್ರು. ಇದು ಅವ್ರಿಗೆ ಅರ್ಥ ಆಗೋದಿಲ್ಲ. ಜನರಿಗೆ ನಾವು ಬಡ ಜನರಿಗೆ ನಾವು ಬಡ ಜನರಿಗೆ ನಾವು ಕೊಡ್ತಾ ಇದ್ರೆ ಅವರಿಗೆ ಹೊಟ್ಟೆ ಕಿಚ್ಚಾಗ್ತಾ ಇದೆ, ಯಾಕಂದ್ರೆ ಅವರಂತೂ ಕೊಟ್ಟಿಲ್ಲ. ಅದಕ್ಕೆ ಇನ್ನೊಂದೇನಂತಂದ್ರೆ ನಾವು ವಿಜಯ್ ಸಿಂಗ್ ಸರ್ ಅವರು ನಾವು ಮುಂಜೆ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಸರ್ಕಾರ ಬಂದ್ಮೇಲೆ ನಾವು ಏನೇನ್ ಗ್ಯಾರಂಟಿಗಳು ಕೊಡ್ತೀವಿ ಎಲ್ಲಾನು ಹೇಳಿದ್ದಾರೆ. ಬಿ ಆರ್ ಪಾಟೀಲ್ ಸರ್ ಹೇಳಿದ್ದಾರೆ, ರಾಜಶೇಖರ್ ಪಾಟೀಲ್ ಸರ್ ಹೇಳಿದ್ದಾರೆ. ಅದಕ್ಕೆ ಇನ್ನೊಂದೇನಂತಂದ್ರೆ ತಾವು ಯಾರು ಡೌಟ್ ಮಾಡೋದ ಅವಶ್ಯಕತೆ ಇಲ್ಲ. ನೀವು ನಮ್ಗೆ ನಮ್ಮ ಎಲ್ಲಾ ವೇದಿಕೆ ಮೇಲಿರುವ ಎಲ್ಲಾ ನಾಯಕರು ಹಾಗೂ ಇಲ್ಲಿ ಉಪಸ್ಥಿತರು ಎಲ್ಲಾ ನಾಯಕರು, ನನ್ಗೆ ಗೊತ್ತು ಕಿ ನೀವು ಎಲ್ಲರೂ ನಿಮ್ಮ ಮನೆಯ ಮಗನಾಗಿ ನೀವು ನನ್ಗೆ ಆಶೀರ್ವಾದ ಮಾಡ್ತೀರಿ, ನನ್ಗೆ ಮತ್ತೆ ಗೆಲ್ಸ್ ತರ್ತೀರಿ ಅಂತ ನನ್ಗೆ ವಿಶ್ವಾಸ ಇದೆ. ತುಂಬಾ ಸಮಯ ಆಗ್ತಾ ಇದೆ, ಮತ್ತೆ ಮಳೆ ಬರ್ಬೋದು ಅಂತ ಹೇಳಿ ಎಲ್ರಿಗೂ ನನಗೆ ಮಾತಾಡುವ ಅವಕಾಶ ಮಾಡಿಕೊಟ್ರೆ ಎಲ್ರಿಗೂ ನನ್ನ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಾನು ಮುಗಿಸ್ತೀನಿ ಮಾತು. ಧನ್ಯವಾದ.